ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕನ್ನಡ ನಾಡಿನ ಪಂಚಾಯಿತಿಗಳು ಟಿವಿ ಯೂಟ್ಯೂಬ್ ಚಾನಲ್. ಬಹು ನಿರೀಕ್ಷೆಯಲ್ಲಿರುವ ಎಸ್ ಎಸ್ ಎಲ್ ಸಿ ಫಲಿತಾಂಶ ಇದೇ ತಿಂಗಳು ಒಂಬತ್ತನೇ ತಾರೀಕು ಅಂದರೆ ಸೋಮವಾರ ಪ್ರಕಟ. ಈ ವಿಚಾರವಾಗಿ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ವೀಕ್ಷಕರೇ, ಸಾಕಷ್ಟು ಸಮಸ್ಯೆಗಳ ಮಧ್ಯೆ ಎರಡು ವರ್ಷದಿಂದ ಅವ್ಯವಸ್ಥೆಯಲ್ಲಿ ಬದುಕುತ್ತಿರುವ ಈ ಸ್ಥಿತಿಯಲ್ಲಿ ಸರ್ಕಾರ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಹಿಂದೆ ಅಂದರೆ ಜೂನ್ ತಿಂಗಳು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕೇನು ಎಸ್ ಎಲ್ ಸಿ ಪರೀಕ್ಷೆ ಪ ಬರೆಸಿತ್ತು. ಆ ಪರೀಕ್ಷೆಯ ಫಲಿತಾಂಶ ಇದೇ ತಿಂಗಳು ಇಪ್ಪತ್ತ್ಮೂರನೇ ಅಂದರೆ ಒಂಬತ್ತನೇ ತಾರೀಕು ಪ್ರಕಟವಾಗಲಿದೆ. ಈ ಎಷ್ಟೊಂದು ಸಮಸ್ಯೆಗಳು ಮತ್ತು ಕೆಲವೊಂದು ವಿರೋಧಗಳು ಎಲ್ಲವುಗಳನ್ನು ಒಂದು ಕಡೆ ಸಮಾಧಾನವಾಗಿ ಕೊಂಡೊಯ್ದು ಮಕ್ಕಳಿಗೂ ಯಾವ ತೊಂದರೆಯಾಗದಂತೆ, ಪೋಷಕರೂ ಸಹ ಹಿಂಸೆ ಅನುಭವಿಸದಂತೆ ಪರೀಕ್ಷೆಯನ್ನು ಬರೆಸಿ ಈ ಒಂದು ಪರೀಕ್ಷೆಯ ಫಲಿತಾಂಶವನ್ನು ಸೋಮವಾರ ತಿಳಿಸ್ತಿದ್ದಾರೆ. ಅದರಲ್ಲಿ ಎಲ್ಲರ ಭವಿಷ್ಯ ಪ್ರಕಟವಾಗಲಿದೆ. ಏಕೆಂದರೆ ಪರಿಸ್ಥಿತಿ ಸಂಪೂರ್ಣ ಅವ್ಯವಸ್ಥೆಯ ಗೂಡಾಗಿದ್ದು, ಆ ಅವ್ಯವಸ್ಥೆಯಲ್ಲಿ ಮಕ್ಕಳು ಧೈರ್ಯ ಮಾಡಿ ಪರೀಕ್ಷೆ ಬರೆದಿರ್ತಕ್ಕಂಥದ್ದು ತುಂಬ ಖುಷಿ ತರುವ ವಿಷಯ. ಪರೀಕ್ಷೆ ಬರೆದವರು ಒಂದು ಕಡೆ ಆದರೆ ಪರೀಕ್ಷೆ ಬರೆಯದವರಿಗೂ ಒಂದು ಕಡೆ ಗಾಬರಿ ಇದೆ. ಯಾಕಂದರೆ ನಾವು ಪರೀಕ್ಷೆ ಬರೆಯಬಹುದಾಗಿತ್ತು, ಕಾರಣಾಂತರದಿಂದ ಪರೀಕ್ಷೆಯನ್ನು ಬಿಟ್ಟೆವು ಅಂತ. ಆದರೂ ಪರವಾಗಿಲ್ಲ, ಅವರಿಗೂ ಸಹ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡುವ ಎಲ್ಲ ಸಾಧ್ಯತೆಗಳು ಎದ್ದು ಕಾಣ್ತವೆ. ಇವೆಲ್ಲ ವಿಷಯಗಳ ಮಧ್ಯೆ ಪೋಷಕರು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಪ್ರೌಢ ಶಿಕ್ಷಣ ಮಂಡಳಿ ಎಲ್ಲಗಳ ಮತ್ತು ವೈದ್ಯಕೀಯ ಇಲಾಖೆ ಇವೆಲ್ಲವುಗಳ ಸಹಕಾರದಿಂದ ಸುವ್ಯವಸ್ಥಿತವಾಗಿ ಪರೀಕ್ಷೆ ನಡೆಯಿತು. ಹಾಗೆ ಸುವ್ಯವಸ್ಥಿತವಾಗಿಯೂ ಸಹ ಫಲಿತಾಂಶ ಪ್ರಕಟವಾಗಲಿ. ಆ ಪ್ರಕಟಣೆ ಎಲ್ಲ ಮಕ್ಕಳ ಮನಸ್ಸಿನ ಮೇಲೆ ಒಳ್ಳೆಯದನ್ನು ಅಥವಾ ಖುಷಿಯನ್ನು ನೀಡಲಿ ಅಂತ ಹೇಳೋಣ. ಹಾಗೆ ಈ ವ್ಯವಸ್ಥೆಯ ಸಂಪೂರ್ಣ ಅವ್ಯವಸ್ಥೆ ಸುವ್ಯವಸ್ಥೆಗೆ ಬರುವ ತನಕ ನಾವು ನೀವೆಲ್ಲರೂ ಒಂದಿಷ್ಟು ಎಚ್ಚರಿಕೆಯಿಂದ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಬದುಕನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಮುಂದುವರಿಯೋಣ. ಪರೀಕ್ಷೆ ಫಲಿತಾಂಶದಲ್ಲಿ ಪಾಸಾಗುವ ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿನ ವ್ಯಾಸಂಗಕ್ಕಾಗಿಯೇ ಮುಂದುವರಿಯಲಿ, ಹಾಗೆಯೇ ಅವರ ವಿದ್ಯಾಭ್ಯಾಸದ ಬದುಕು ಹಸನಾಗಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.